ಮೇರೆ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು ಕೇಂದ್ರ ಸರ್ಕಾರದಿಂದ ಒಂದು ಬಜೆಟ್ ಮಂಡನೆಯಾಗಿದೆ. ಆ ಒಂದು ಬಜೆಟ್ ಮಂಡನೆಯಲ್ಲಿ ವಿತ್ತ ಸಚಿವರಾಗಿರ್ತಕ್ಕಂತಹ ನಿರ್ಮಲಾ ಸೀತಾರಾಮನ್ ಮೇಡಮ್ರವರು ಪ್ರಮುಖವಾಗಿ ಸರ್ಕಾರಿ ನೌಕರರಿಗೆ, ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರದ ನೌಕರರಿಗೆ ಸಂಬಂಧಪಟ್ಟಂತೆ ಯಾವೆಲ್ಲ ಘೋಷಣೆಗಳನ್ನು ಮಾಡಿದ್ದಾರೆ ಮತ್ತು ಆದಾಯ ತೆರಿಗೆ ಸ್ಲ್ಯಾಬ್ನಲ್ಲಿ ಹೇಗೆ ಬದಲಾವಣೆ ಮಾಡಿದ್ದಾರೆ, ಏನು ಬದಲಾವಣೆ ಮಾಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ತಿಳ್ಕೊಳ್ಳೋಣ ಬನ್ನಿ ಸ್ನೇಹಿತರೆ. ಇಲ್ಲಿ ಹಳೆಯ ರೆಸ್ಯೂಮ್ ಅಂದರೆ ಇಲ್ಲಿ ಎರಡು ರೀತಿಯ ಆದಾಯ ತೆರಿಗೆ ಸ್ಲ್ಯಾಬ್ಗಳಿದ್ದಾವೆ. ಅಂದರೆ ಓಲ್ಡ್ ರೆಸ್ಯೂಮ್ ಮತ್ತು ನ್ಯೂ ರೆಸ್ಯೂಮ್ ಅಂತೇಳಿ. ಇಲ್ಲಿ ಒಂದು ಹಳೆಯ ರೆಸ್ಯೂಮ್ಗೆ ಸಂಬಂಧಪಟ್ಟಂತೆ ನಾವು ನೋಡೋದಾದರೆ, ಹಳೆಯ ರೆಸ್ಯೂಮ್ ಮತ್ತು ಓಲ್ಡ್ ರೆಸ್ಯೂಮ್ ಎರಡಕ್ಕೂ ಅನ್ವಯ ಆಗುತ್ತೆ. ಏನಪ್ಪ ಅಂತಂದರೆ, ಸ್ಟ್ಯಾಂಡರ್ಡ್ ಡಿಡಕ್ಷನನ್ನು 50,000ದಿಂದ 75,000ಕ್ಕೆ ಏರಿಕೆ ಮಾಡಲಾಗಿದೆ ಸ್ನೇಹಿತರೆ. ಅದರ ವಿನಾಯಿತಿ ಮಿತಿಯನ್ನು ಏರಿಸಲಾಗಿದೆ. ಮತ್ತು ಜೊತೆಗೆ ಕುಟುಂಬ ಪಿಂಚಣಿ ಮೇಲಿನ ವಿನಾಯಿತಿ ಮಿತಿಯನ್ನು 15,000ದಿಂದ 25,000ಕ್ಕೆ ಹೆಚ್ಚಿಗೆ ಮಾಡಲಾಗ್ತಾ ಇದೆ. ಈ ಎರಡು ಬದಲಾವಣೆಗಳಿಂದ ಸುಮಾರು ಜನಕ್ಕೆ ಅನುಕೂಲ ಆಗ್ತದೆ ಸ್ನೇಹಿತರೆ. ಅದರ ಜೊತೆಗೆ ಹೊಸ ವಿಧಾನದಲ್ಲಿ ಆದಾಯ ತೆರಿಗೆ ಸ್ಲ್ಯಾಬ್ನಲ್ಲಿ ಒಂದು ಸ್ವಲ್ಪ ಬದಲಾವಣೆ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಇಲ್ಲಿ ಹಳೆಯ ಸ್ಲ್ಯಾಬ್ನಲ್ಲಿ, ಹಳೆಯ ರೆಸ್ಯೂಮ್ನಲ್ಲಿ ಯಾವುದೇ ಬದಲಾವಣೆ ಆಗಿಲ್ಲ. ಹೊಸ ರೆಸ್ಯೂಮ್ ಅಂದರೆ ಹೊಸ ಆದಾಯ ತೆರಿಗೆ ಪದ್ಧತಿಯಲ್ಲಿ ಅದಕ್ಕೆ ಮಾತ್ರ ಬದಲಾವಣೆ ಆಗಿರ್ತಕ್ಕಂಥದ್ದು ಸ್ನೇಹಿತರೆ. ಅದರಲ್ಲಿ ಏನು ಬದಲಾವಣೆ ಆಗಿದೆ ಅಂತ ನಾವು ನೋಡೋದಾದರೆ, 0ರಿಂದ 3 ಲಕ್ಷದವರೆಗೂ ಯಾವುದೇ ಆದಾಯ ತೆರಿಗೆ ಇಲ್ಲ. 3 ಲಕ್ಷದಿಂದ 7 ಲಕ್ಷದವರೆಗೂ 5% ಟ್ಯಾಕ್ಸ್ ಇದೆ. ಮತ್ತು 7 ಲಕ್ಷದಿಂದ 10 ಲಕ್ಷದವರೆಗೂ 10% ಟ್ಯಾಕ್ಸ್ ಇದೆ. 10ರಿಂದ 12 ಲಕ್ಷದವರೆಗೂ ಒಂದು 15% ಟ್ಯಾಕ್ಸ್ ಇದೆ. ಮತ್ತು 12ರಿಂದ 15 ಲಕ್ಷದವರೆಗೂ ಒಂದು 20% ಟ್ಯಾಕ್ಸ್ ಇದೆ. 15 ಲಕ್ಷದ ಮೇಲಿನ ಮೊತ್ತಕ್ಕೆ 30% ಟ್ಯಾಕ್ಸ್ ಇದೆ. ಈ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ನಲ್ಲಿ ಸ್ವಲ್ಪ ಮಟ್ಟಿಗೆ ಬದಲಾವಣೆ ಆಗಿದೆ ಸ್ನೇಹಿತರೆ. ತೆರಿಗೆ ಪದ್ಧತಿಯ ಪ್ರಕಾರವಾಗಿ ಇಲ್ಲಿ ಒಂದಿಷ್ಟು ಸ್ಲ್ಯಾಬ್ಗಳನ್ನು ಹೋಲಿಕೆ ಮಾಡ್ಬೋದು. ಅಂದರೆ ಹಳೆಯ ತೆರಿಗೆ ಪದ್ಧತಿ ಮತ್ತು ಹೊಸ ತೆರಿಗೆ ಪದ್ಧತಿ ಇದಾವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ನಾವು ಒಂದಿಷ್ಟು ಹೋಲಿಕೆ ಮಾಡೋಣ ಸ್ನೇಹಿತರೆ. ಹೇಗೆ ಅಂತಂದರೆ, ಇಲ್ಲಿ ಲಾಸ್ಟ್ ಟೈಮ್ ಅಂದರೆ 2023-24ರಲ್ಲಿ 0ರಿಂದ 2,50,000ವರೆಗೂ ಯಾವುದೇ ಇನ್ಕಮ್ ಟ್ಯಾಕ್ಸ್ ಇರಲಿಲ್ಲ. ನಾನು ಹೊಸ ತೆರಿಗೆ ಪದ್ಧತಿ ಸ್ಲ್ಯಾಬನ್ನು ಹೇಳ್ತಾ ಇದ್ದೀನಿ. ಇದು ಮಾತ್ರ ಬದಲಾವಣೆ ಆಗಿದೆ. ಹಳೆಯ ರೆಸ್ಯೂಮ್ ಯಾವ ಕಾರಣಕ್ಕೂ ಬದಲಾವಣೆ ಆಗಿಲ್ಲ. ಹೊಸ ರೆಸ್ಯೂಮಿಗೆ ಮಾತ್ರ ನಾನು ಮಾಹಿತಿಯನ್ನು ತಿಳಿಸ್ತಾ ಇದ್ದೀನಿ. 2.5 ಲಕ್ಷದಿಂದ 3 ಲಕ್ಷ, 2.5 ಲಕ್ಷದಿಂದ 5 ಲಕ್ಷದವರೆಗೂ 5% ಟ್ಯಾಕ್ಸ್ ಇತ್ತು. 5 ಲಕ್ಷದಿಂದ 7.5 ಲಕ್ಷದವರೆಗೂ 10% ಟ್ಯಾಕ್ಸ್ ಇತ್ತು. 7.5ರಿಂದ 10 ಲಕ್ಷದವರೆಗೂ 15% ಇತ್ತು. 10 ಲಕ್ಷದಿಂದ 12.5 ಲಕ್ಷದವರೆಗೂ 20% ಟ್ಯಾಕ್ಸು. 12.5ರಿಂದ ಮೇಲಕ್ಕೆ ಎಲ್ಲ 30% ಟ್ಯಾಕ್ಸ್ ಇತ್ತು. ಇದರಲ್ಲಿ ಸ್ವಲ್ಪ ಬದಲಾವಣೆ ಮಾಡಿದ್ದಾರೆ. ಈಗ ಇವತ್ತು ಮಂಡನೆ ಮಾಡಿರ್ತಕ್ಕಂಥ ಒಂದು ಇನ್ಕಮ್ ಒಂದು ಘೋಷಣೆಯಲ್ಲಿ ಬದಲಾವಣೆ ಮಾಡಿರ್ತಕ್ಕಂಥದ್ದು ಏನಪ್ಪ ಅಂತಂದರೆ, ಹೊಸ ತೆರಿಗೆ ಸ್ಲ್ಯಾಬ್ಗಳು ಹೊಸದಾಗಿ 2024-25ಕ್ಕೆ ಅನ್ವಯವಾಗುವಂತೆ 0ರಿಂದ 3 ಲಕ್ಷದವರೆಗೂ ಯಾವುದೇ ಇನ್ಕಮ್ ಟ್ಯಾಕ್ಸ್ ಇಲ್ಲ. 3 ಲಕ್ಷದಿಂದ 7 ಲಕ್ಷದವರೆಗೂ 5% ಟ್ಯಾಕ್ಸು. 7 ಲಕ್ಷದಿಂದ 10 ಲಕ್ಷದವರೆಗೂ 10% ಟ್ಯಾಕ್ಸು, 10 ಲಕ್ಷದಿಂದ 12 ಲಕ್ಷದವರೆಗೂ 15% ಟ್ಯಾಕ್ಸು, 12ರಿಂದ 15ರವರೆಗೂ 20% ಟ್ಯಾಕ್ಸು, 15ರ ಮೇಲ್ಪಟ್ಟು 30% ಟ್ಯಾಕ್ಸ್, ಈ ರೀತಿಯಾಗಿ ಬದಲಾವಣೆ ಮಾಡಿರ್ತಕ್ಕಂಥದ್ದು. ಮತ್ತು ಇನ್ನೊಂದು ಸ್ವಲ್ಪ ನೋಡೋದಾದರೆ ಸ್ಟ್ಯಾಂಡರ್ಡ್ ಡಿಡಕ್ಷನ್ ಈಗ ಆಲ್ರೆಡಿ ನಾನು ಹೇಳಿರೋ ಹಾಗೆ 50,000ದಿಂದ 7.5 ಲಕ್ಷಕ್ಕೆ ಅದನ್ನು ಏರಿಕೆ ಮಾಡಲಾಗಿದೆ. ಕಡಿಮೆ ತೆರಿಗೆ ದರಗಳೊಂದಿಗೆ ಹೊಸ ತೆರಿಗೆ ಸ್ಲ್ಯಾಬ್ಗಳನ್ನು ಪರಿಚಯ ಮಾಡಲಾಗಿದೆ. ಹಳೆಯ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಬದಲಾವಣೆ ಆಗಿಲ್ಲ, ಹೊಸ ತೆರಿಗೆ ಸ್ಲ್ಯಾಬ್ಗಳಲ್ಲಿ ಮಾತ್ರ ಬದಲಾವಣೆ ಆಗಿದೆ. ಅದನ್ನು ತಾವು ಗಮನಿಸಬೇಕಾಗತ್ತೆ. ಇದುವರೆಗೂ ಈ ಹಿಂದೆ ಹೊಸ ತೆರಿಗೆ ಸ್ಲ್ಯಾಬ್ನಲ್ಲಿ 2.5 ಲಕ್ಷದವರೆಗೂ ಮಾತ್ರ ಇನ್ಕಮ್ ಟ್ಯಾಕ್ಸ್ ಕಟ್ಟೋ ಹಾಗಿರಲಿಲ್ಲ. ಈಗ 3 ಲಕ್ಷಕ್ಕೆ ಅದನ್ನು ಏರಿಕೆ ಮಾಡಿರ್ತಕ್ಕಂಥದ್ದು ಸ್ನೇಹಿತರೆ. 5% ಟ್ಯಾಕ್ಸು ಅದು ಅನ್ವಯವಾಗ್ತಕ್ಕಂಥದ್ದು. ಈಗ ನಾನು ಇಲ್ಲಿ ಮೇಲ್ಗಡೆ ತಿಳಿಸಿದ್ನಲ್ಲ, ಅದೇ ರೀತಿಯಾಗಿ ಇನ್ಕಮ್ ಟ್ಯಾಕ್ಸ್ನ ಒಂದು ಸ್ಲ್ಯಾಬ್ಗಳು ಬದಲಾವಣೆಯಾಗಿದ್ದಾವೆ. ಇಷ್ಟು ಮಾಹಿತಿ ತಮಗಾಗಿ. Thank you.